ಕಾಂಗ್ರೆಸ್ ಪಾರ್ಟಿಗೆ. ಈಗ ಇಷ್ಟೊತ್ತು ಸವಿಸ್ತಾರವಾಗಿ ನಮ್ಮೆಲ್ಲ ಸ್ನೇಹಿತರು ತಿಳಿಸಿದ್ದಾರೆ. ಈ ದಿನ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾದಂಥ ಗೌತಮ್ ಅವರ ಪರವಾಗಿ ಚುನಾವಣಾ ಪ್ರಚಾರ ಕಾರ್ಯಕ್ರಮವನ್ನು ಮುಳಬಾಗಿಲು ತಾಲೂಕಲ್ಲಿ ಹಮ್ಮಿಕೊಳ್ಳಬೇಕು ಅಂತ ಹೇಳಿ ವಾಡಿಕೆಯಂತೆ ಈ ಗ್ರಾಮವನ್ನು ನಾವು ಆಯ್ಕೆ ಮಾಡಿಕೊಂಡು ಇಲ್ಲಿ ಬಂದು ಪ್ರಚಾರ ಕಾರ್ಯವನ್ನು ಶುರು ಮಾಡಿದ್ವಿ. ಈಗ ಇನ್ನೂ ಪಾಂಪ್ಲೆಟ್ ಎಲ್ಲ ಕೂಡ ನಮ್ಮ ಕೈ ಸೇರಿಲ್ಲ. ಆದರೂ ಕೂಡ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಮೂವತ್ತು ಪಂಚಾಯತಿ ಇರೋದ್ರಿಂದ ಮೂವತ್ತು ಪಂಚಾಯತಿಯಲ್ಲಿ ಕೂಡ ಹೋಗಿ ಇಲ್ಲಿ ತಿಳಿಸ್ಬಿಟ್ಟು ಎಲ್ಲ ಕಡೆ ಹೋಗಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಅವರು ಅವರ ಅವರ ಸೀರಿಯಲ್ ನಂಬರ್ ಒಂದು, ಈ ಒಂದನೇ ಸೀರಿಯಲ್ ನಂಬರ್ ಹತ್ತದ ಗುರುತಿಗೆ ಮತ ನೀಡಬೇಕು ಅಂತೇಳಿ ಪ್ರಚಾರ ಮಾಡುವಂಥ ಒಂದು ಕಾರ್ಯದಲ್ಲಿ ಇವಾಗ ಬಂದಿದ್ದೀವಿ. ಸವಿಸ್ತಾರವಾಗಿ ನಮ್ಮ ಆದಿನಾರಾಯಣ ಹೇಳಿದ್ದಾರೆ, ಆಮೇಲೆ ವೆಂಕಟರಮಣಪ್ಪನವರು ಹೇಳಿದ್ದಾರೆ. ನಾನು ನನ್ನನ್ನು ರಿಕ್ವೆಸ್ಟ್ ಏನು ಅಂತಂದರೆ, ಕೇಂದ್ರ ಸರ್ಕಾರ ಇವತ್ತು ಏನಿದೆಯೋ ಅದು ನಾವು ಏನೇನೋ ಮಾಡ್ತೀವಿ ಏನೋ ಮಾಡ್ತೀವಿ ಅಂತೇಳಿ ಬಂದರು. ನಿಮಗೆ ನಾನು ಬೆಂಗಳೂರು ಸಿಟಿಯಲ್ಲೋ ಬಾಂಬೆಯಲ್ಲಿ ಇರ್ತಕ್ಕಂಥ ಸಾಹುಕಾರ ಕೇಳ್ತಾ ಇಲ್ಲ, ಸಾಮಾನ್ಯ ಕುಟುಂಬಕ್ಕೆ ಏನಾದರೂ ಬಂದಿದೆಯಾ ಬಿಜೆಪಿ ಸರ್ಕಾರದಿಂದ? ದಯವಿಟ್ಟು ಈ ಪ್ರಶ್ನೆ ನೀವೆಲ್ಲ ಹಾಕೋಬೇಕಾಗಿದೆ. ಅದೇ ಕಾಂಗ್ರೆಸ್ ಪಕ್ಷ, ನಮ್ಮ ಸಿದ್ದರಾಮಣ್ಣವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಏನು ನಮ್ಮ ಬಡ ಜನತೆಗೆ, ಸಾಮಾನ್ಯ ಜನರಿಗೆ, ಮಿಡಲ್ ಕ್ಲಾಸ್ ಪೀಪಲ್ಗೆ ಐದು ಗ್ಯಾರಂಟಿಗಳನ್ನ ಹೇಳಿತ್ತು, ಅದ್ರ ಪ್ರಕಾರ ನುಡಿದಂತೆ ನಡೆದ ಸರ್ಕಾರ ಈ ಒಂದು ಕಾಂಗ್ರೆಸ್ ಸರ್ಕಾರ. ಏನು ನುಡಿದಿದ್ದೀವೋ ಅದನ್ನ ನುಡಿದಂತೆ ನಡೀತಾ ಇದ್ದೀವಿ. ಈಗ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಕೆಲವು ಯೋಜನೆಗಳನ್ನ ರೂಪಿಸಿದ್ದಾರೆ. ಯಾರಿಗಾಗಿ ರೂಪಿಸಿದ್ದಾರೆ? ದಯವಿಟ್ಟು ಆ ಪ್ರಶ್ನೆ ಹಾಕೊಳ್ಳಿ. ಏನು ಸಾಮಾನ್ಯ ಜನತೆ ಇದ್ದಾರೋ, ಏನು ನಮ್ಮ ಹೆಣ್ಮಕ್ಳಿದ್ದಾರೋ, ಏನು ಬಡವರಿದ್ದಾರೋ, ಜೀವನಕ್ಕೆ ಕಷ್ಟ ಇದ್ದು ಕಷ್ಟ ಕಾರ್ಪಣ್ಯಗಳಿಂದ ಮನೆ ಸಂಸಾರ ನಡೆಸೋಕೆ ಕೂಡ ಕಷ್ಟ ಆಗಿರ್ತಂಥ ಒಂದು ಸಂಸಾರಗಳಿಗೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ಕೊಟ್ಟಿದೆ. ಅದೇ ರೀತಿಯಾಗಿ ಕೇಂದ್ರ ಸರ್ ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ನೀಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಈಗ ನಮ್ಮ ರಾಜ್ಯ ಸರ್ಕಾರದ ಪರವಾಗಿ ಇದೇ ಗ್ರಾಮಕ್ಕೆ ಬಂದು ನಾವು ಐದು ಗ್ಯಾರಂಟಿಗಳದ ಒಂದು ಕಾರ್ಡ್ ಕೊಟ್ಟಾಗ ಕೆಲವರೆಲ್ಲ ಗೇಲಿ ಮಾಡಿದ್ರು. ನಾವು ಅದು ಗ್ಯಾರಂಟಿ ಕಾರ್ಡ್ ಅಲ್ಲ, ವಾರಂಟಿ ಕಾರ್ಡ್ ಅಂತೆಲ್ಲ ಮಾಡಿದ್ರು.
ಬಹಳ ತುಚ್ಛವಾಗಿ ಕೂಡ ಮಾತಾಡಿದ್ರು. ಅವ್ರಿಗೆ ಇವತ್ತು ನಾವು ಬದಲು ಹೇಳಲ್ಲ, ನಮ್ಮ ಹೆಣ್ಣು ಮಕ್ಕಳು ಹೇಳ್ಬೇಕು. ನಿಮ್ಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆಯಾ, ಬಸ್ಸಲ್ಲಿ ಫ್ರೀ ಇದೆಯಾ, ಕರೆಂಟ್ ಫ್ರೀ ಇದೆಯಾ, ಅಕ್ಕಿ ಕೊಡ್ತಾ ಇದ್ದಾರಾ ಅನ್ನೋದು ನಮ್ಮ ಹೆಣ್ಣು ಮಕ್ಕಳ ಉತ್ತರ ಹೇಳ್ತಾರೆ. ಈ ಹೆಣ್ಮಕ್ಳು ಉತ್ತರ ಯಾವ ರೀತಿ ಮಾಡಬೇಕು ಅಂತಂದ್ರೆ, ನಾನು ನಮ್ಮ ತಾಲೂಕಿನ ಸಮಸ್ತ ಹೆಣ್ಣು ಮಕ್ಕಳಲ್ಲಿ ಕೈ ಮುಗಿದು ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಪ್ರಾರ್ಥನೆ ಮಾಡ್ತೀನಿ. ಏನು ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆಯೋ ಅದ್ರ ಪ್ರಕಾರ ನೀವು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಗೌತಮ್ ಅವರಿಗೆ ತಮ್ಮ ಪವಿತ್ರವಾದ ಅಮೂಲ್ಯವಾದ ಮತವನ್ನು ಕೊಟ್ಟು ಮುಳಬಾಗಿಲು ತಾಲೂಕಲ್ಲಿ ಅತಿ ಹೆಚ್ಚು ಮತಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕೊಡಿಸ್ಕೊಳ್ಬೇಕಂತ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.